ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹತ್ರ B P L ration card ಇದ್ದಿದ್ದೆ ಆದ್ರೆ ನಿಮಗೆ ಪ್ರತಿ ತಿಂಗಳು ಕೂಡ ಒಂದು ಸಾವಿರ ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇದೆ. ಹೌದು, ಇದೊಂದು ಹೊಸ ಸ್ಕೀಮ್ ಅಂತ ಹೇಳ್ಬೋದು. ಈ ಒಂದು ಸ್ಕೀಮ್ ನಲ್ಲಿ ಪ್ರತಿ ತಿಂಗಳು ಕೂಡ ಒಂದು ಸಾವಿರ ಹಣವನ್ನ ನೀವು ಪಡ್ಕೊಳ್ತಾ ಹೋಗ್ಬೋದು. ಹಾಗಾದ್ರೆ ಈ ಒಂದು ಸ್ಕೀಮ್ ಯಾವುದು, ಒಂದು ಸಾವಿರವನ್ನ ನಾವು ಹೇಗ್ ಪಡ್ಕೊಳ್ಳೋದು, ಹೇಗೆ ನಾವು ಅರ್ಜಿ ಹಾಕ್ಬೇಕು, ಏನೇನ್ ಡಾಕ್ಯುಮೆಂಟ್ಸ್ ಗಳು ಬೇಕು, ಅರ್ಹತೆ ಏನಾಗಿರ್ಬೇಕು, ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದರ ಮಧ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಮೂರು ದಿನ ಬಸ್ಗಳ ಓಡಾಟ ಬಂದ್ ಆಗಲಿದೆ ಅಂತಕ್ಕಂತಹ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆನೂ ಕೂಡ ನಾನು ಕ್ಲಾರಿಟಿ ಕೊಡ್ತೀನಿ. ಮತ್ತೆ ಮುಷ್ಕರ ಪ್ರಾರಂಭವಾಗತ್ತಾ ಅಥವಾ ಇಲ್ವಾ, ಪ್ರಾರಂಭ ಆದ್ರೆ ಇನ್ನೇನ್ ಬಂದ್ ಆಗತ್ತೆ, ಈ ಬಾರಿ ಪೂರ್ತಿಯಾಗಿ ಕರ್ನಾಟಕವನ್ನೇ ಬಂದ್ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಸಾರಿಗೆ ನೌಕರರು ಕೊಟ್ಟಿದ್ದಾರೆ. ಹಾಗಾದ್ರೆ ಎಲ್ಲಾ ವಿಷಯವನ್ನ ನಿಮ್ ಮುಂದೆ ಇಡುವಂತಹ ಒಂದಿಷ್ಟು ಪ್ರಯತ್ನವನ್ನ ಮಾಡ್ತೀನಿ. ಸೊ ನೀವು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸಾರ್ವಜನಿಕರು ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ವಿಷಯ ಇದು ಸ್ನೇಹಿತರೆ. ಈಗ ಮೊದಲನೇದಾಗಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳ ಬಗ್ಗೆ ನೆಕ್ಸ್ಟ್ ನಾನು ಹೇಳ್ತೀನಿ. ಈಗ ಈ ಫ್ರೀ ಬಸ್ ಏನ್ ಬಸ್ಗಳ ಸಂಚಾರ ಮುಷ್ಕರ ಪ್ರಾರಂಭವಾಗಲಿದೆ ಅಲ್ವಾ, ಇದ್ರ ಬಗ್ಗೆ ಕ್ಲಿಯರಿಟಿ ಕೊಟ್ಬಿಡ್ತೀನಿ ಸಣ್ಣದಾಗಿ. ಸ್ನೇಹಿತರೆ, ಮೂರು ದಿನ ಮತ್ತೆ ಬಸ್ ಮುಷ್ಕರ ಪ್ರಾರಂಭವಾಗಲಿದೆ ಅಂತಕ್ಕಂತಹ ಮಾಹಿತಿ ಕೇಳಿ ಬರ್ತಾ ಇತ್ತು. ಇದರ ಹಿಂದೆ ಐದನೇ ತಾರೀಕು ಕೂಡ ಬಂದ್ ಮಾಡಿದ್ರು. ಅದೇ ರೀತಿಯಾಗಿ ಮತ್ತೆರಡು ದಿನಗಳ ಕಾಲ ನಾವು ಮುಷ್ಕರ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದಾಗ ಹೈಕೋರ್ಟ್ ಮೊದಲೇ ಆರ್ಡರ್ ಕೊಟ್ಟಿತ್ತು, ಐದನೇ ತಾರೀಕು ನೀವು ಯಾವುದೇ ಕಾರಣಕ್ಕೂ ಕೂಡ ಮುಷ್ಕರ ಪ್ರಾರಂಭ ಮಾಡುವಂತಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ, ಆದ ಕಾರಣಕ್ಕಾಗಿ ನೀವು ಬಸ್ಗಳ ಸಂಚಾರ ಮಾಡಬೇಕು, ಅದೇನಿದೆ ನಿಮ್ಮ ಬೇಡಿಕೆಯನ್ನ ಸರ್ಕಾರ ಜೊತೆಗೆ ನೀವು ಮಾತುಕತೆ ಮಾಡಿ ಅದನ್ನ ಬಗೆಹರಿಸ್ಕೊಳ್ಳಿ ಅಂತ ತಿಳಿಸಿತ್ತು. ಆದ್ರೆ ಇಲ್ಲಿ ಸಾರಿಗೆ ನೌಕರರು ಆ ಮುಷ್ಕರವನ್ನ ಪ್ರಾರಂಭ ಮಾಡಿ ಐದನೇ ತಾರೀಕು ಪೂರ್ತಿಯಾಗಿ ಮುಷ್ಕರ ಪ್ರಾರಂಭ ಮಾಡಿದ್ರು. ಕೊನೆಯದಾಗಿ ಇನ್ನೂ ಎರಡು ದಿನಗಳ ಕಾಲ ಮಾಡೋರಿದ್ರು. ಆದ್ರೆ ಹೈಕೋರ್ಟ್ ದಿಂದ ಬಹಳ ಗಟ್ಟಿಯಾದ ನಿರ್ಧಾರ ಬಂದಿರುವಂತಹ ಕಾರಣಕ್ಕಾಗಿ ಮತ್ತೆ ಎಂದಿನಂತೆ ಬಸ್ ಸಂಚಾರ ಮಾಡ್ಲಿಕ್ಕೆ ಸಿದ್ಧವಾದ್ರು, ರೆಡಿ ಮಾಡಿದ್ರು. ಅಲ್ಲಿ ಒಂದು ಆರ್ಡರ್ ಕೂಡ ಬಂತು, ಆಗಸ್ಟ್ ಇದೇ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ನಾವು ಆ ಸಭೆಯನ್ನ ಕರಿತೀವಿ, ರಾಜ್ಯ ಸರ್ಕಾರ ಮತ್ತು ಆ ಸಾರಿಗೆ ಇಲಾಖೆಯ ನೌಕರರು ಎಲ್ಲರೂ ಕೂಡಿ ಒಂದು ಸಭೆಯಲ್ಲಿ ಮಾತನಾಡ್ತಾರೆ, ಅಲ್ಲಿವರೆಗೂ ಕೂಡ ನೀವು ಮುಷ್ಕರವನ್ನ ಪ್ರಾರಂಭ ಮಾಡಬಾರ್ದಂತ ತಿಳಿಸಿದ್ದಾರೆ. ಸೊ ಈಗ ಐದನೇ ತಾರೀಕು ಏನ್ ಮುಷ್ಕರ ಮಾಡಿದ್ರಲ್ವಾ, ಅವತ್ತು ಮೂವತ್ತು ಸಾವಿರ ಜನರ ಪೇಮೆಂಟ್ ಅವತ್ತು ಕಟ್ಟ ಮಾಡಲಾಗಿದೆ. ಹೌದು, ಆ ದಿನ ಏನಾದ್ರೂ ನೀವು ಮುಷ್ಕರ ಮಾಡಿದ್ರೆ ನಾವು ಹೇಳಿದ್ರು ಅವ್ರು ಮುಷ್ಕರ ಮಾಡಬೇಡಿ ಅಂತ ಹೈಕೋರ್ಟ್, ಆದ್ರೆ ಮುಷ್ಕರವನ್ನ ಮಾಡಿದ್ರು ಅದನ್ನ ಮೀರಿ. ಆದ ಕಾರಣಕ್ಕಾಗಿ ಮೂವತ್ತು ಸಾವಿರ ನೌಕರರ ವೇತನವನ್ನ ಕಟ್ ಮಾಡಲಾಗಿದೆ, ಆ ಒಂದು ದಿನದ ವೇತನ ಮಾತ್ರ. ಹಾಗೆ ಯಾಕಂದ್ರೆ ಸರ್ಕಾರಕ್ಕೆ ಲಾಸ್ ಆಗಿರತ್ತೆ ಸಾಕಷ್ಟು, ಅದಕ್ಕೋಸ್ಕರ ತಿಳಿಸಿರ್ತಕ್ಕಂಥದ್ದು. ನಮ್ಮ ರಾಜ್ಯದಲ್ಲಿ ಅಂತೂ ಲಾಸ್ ಆಗೋದಿಲ್ಲ, ಯಾಕಂದ್ರೆ ಫ್ರೀ ಆಗಿ ಬಸ್ ಇರತ್ತೆ, ಅದ ಕಾರಣಕ್ಕಾಗಿ ಬಸ್ ಲಾಸ್ ಆಗೋದಿಲ್ಲ. ಇನ್ನು ಪುರುಷರದಿಂದ ಬರ್ತಕ್ಕಂತಹ ವೇತನದಿಂದ ಅಷ್ಟೇ ನಮ್ಮಲ್ಲಿ ಲಾಭ ಆಗೋದು, ಮಹಿಳೆಯರದೆಲ್ಲರದು ಕೂಡ ಫ್ರೀ ಇರುವಂತಹ ಕಾರಣಕ್ಕಾಗಿ ಅಷ್ಟೊಂದು ಲಾಭ ಏನಾಗೋದಿಲ್ಲ. ಈಗ ಇದನ್ನ ಒಂದು ಕಡೆ ಆದ್ರೆ, ಇನ್ನು ಬಸ್ ನೌಕರರು ಮತ್ತೆ ಏನಾದ್ರೂ ಮುಷ್ಕರ ಪ್ರಾರಂಭ ಮಾಡಿದ್ರೆ, ಆಗಸ್ಟ್ ಇಪ್ಪತ್ತೆಂಟರ ಒಳಗಾಗಿ ಏನಾದ್ರೂ ಮತ್ತೆ ಮುಷ್ಕರ ಕೈಗೊಂಡಿದ್ರೆ ಆದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೊಳ್ಬೇಕಾಗತ್ತೆ, ಅರೆಸ್ಟ್ ಮಾಡಲಾಗತ್ತೆ ಅಂತ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ತಿಳಿಸಿದೆ. ಹೌದು, ಈ ಕೋರ್ಟ್ ಆರ್ಡರ್ ಮುಂದೆ ಏನು ನಡೆಯೋದಿಲ್ಲ. ಹಾಗಾಗಿ ಮುಷ್ಕರವನ್ನ ನಿಲ್ಲಿಸಿ ಇಪ್ಪತ್ತೆಂಟನೇ ತಾರೀಕು ಸಭೆ ಕರೆಯಲಾಗಿದೆ. ಅಲ್ಲಿ ಏನಾದ್ರೂ ಮತ್ತೆ ಇದೇ ಹಾಡು ಆಗಿದ್ದೆ ಆದ್ರೆ, ಏನಾದ್ರೂ ಬೇಡಿಕೆಗಳನ್ನ ಈಡೇರಿಸಲಿಲ್ಲಪ್ಪ ಅಂದ್ರೆ, ಬೇಡಿಕೆಗಳು ನಿಮಗೆ ಗೊತ್ತಿದೆ, ಹೆಚ್ಚಾಗಿ ಹೇಳುವಂತಹ ಅವಶ್ಯಕತೆ ಇಲ್ಲ. ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಣ, ಅದರ ಜೊತೆಗೆ ಆ ವೇತನವನ್ನ ಹೆಚ್ಚಳ ಮಾಡಬೇಕು, ಹಿಂದಿನ ಏನೇನ ಎರಡು ಸಾವಿರ ಕೋಟಿ ಹಣ ಕೊಡ್ಬೇಕಾಗಿದೆ ಅದೆಲ್ಲವೂ ಕೂಡ ಕೊಡ್ಬೇಕಂತ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಇದು ಜನವರಿ ಕೂಡ ಎಲ್ಲಿ ಕೂಡ ನಡೆದಿತ್ತು, ಅದು ಒಂದು ತಿಂಗಳ ಮುಂಚಿತವಾಗಿ ಹೇಳಿದ್ರು. ಹಾಗಾಗಿ ಅಲ್ಲಲ್ಲಿ ಒಂದ್ ಸ್ವಲ್ಪ ಬೇಡಿಕೆಗಳನ್ನ ಈಡೇ ಈಡೇರಿಸಿ ಮತ್ತೆ ಮುಂದಕ್ಕೆ ದೂಡಿ ಇಲ್ಲಿ ತನಕ ಕೂಡ ರಾಜ್ಯ ಸರ್ಕಾರ ತಂದಿದೆ. ಇಲ್ಲಿ ಏನಾದ್ರೂ ಬೇಡಿಕೆಗಳನ್ನ ಈಡೇ ಈಡೇರಿಸಲಿಲ್ಲಪ್ಪ ಅಂದ್ರೆ ಬರೀ ಈ ಬಾರಿ ಬಸ್ಸುಗಳು ಬಂದ್ ಆಗಿದಾವೆ, ಇಡೀ ಕರ್ನಾಟಕವನ್ನೇ ನಾವು ಬಂದ್ ಮಾಡ್ತೀವಿ ಅಂತ ಸಾರಿಗೆ ನೌಕರರು ತಿಳಿಸ ತಿಳಿಸಿದ್ದಾರೆ. ಇದಕ್ಕೆ ಹೈಕೋರ್ಟ್ ಏನ್ ಹೇಳುತ್ತೆ, ರಾಜ್ಯ ಸರ್ಕಾರ ಏನ್ ಹೇಳುತ್ತೆ ಕಾಯ್ದು ನೋಡ್ಬೇಕಾಗತ್ತೆ. ಇದೇ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ನಮ್ಗೆಲ್ಲ ಮಾಹಿತಿ ಗೊತ್ತಾಗತ್ತೆ. ಅವಾಗ ನಿಮ್ಗೆ ಸಪರೇಟ್ ಆಗಿ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಕ್ಲಿಯರಿಟಿ ಸಿಕ್ಕಿದ್ರೆ ಇನ್ನು ಈ ಸ್ಕೀಮ್ಸ್ ಕಡೆ ನಾವು ಬಂದ್ಬಿಡೋಣ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಎಲ್ಲ ಆ ಒಂದು ಭಾರತದ ಬಿ ಪಿ ಎಲ್ ಕಾರ್ಡ್ ಜನರಿಗೆ ಆಹಾರ ಭದ್ರತೆಯನ್ನ ಒದಗಿಸಲು ಆ ಈ ಒಂದು ಯೋಜನೆಯನ್ನ ರಾ ಒಂದು ಜಾರಿ ತಂದಿರತಕ್ಕಂಥದ್ದು. ರಾಷ್ಟ್ರೀಯ ಆಹಾರ ಭದ್ರತಾ ಆಯೋಗವು ಆ ಇದೇ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಎಂಡ್ ಒಳಗಾಗಿನೇ ನಿಮಗೆ ಒಂದು ಸಾವಿರ ಕೊಡುವಂತಹ ಕೆಲಸ ಮಾಡತ್ತೆ ಹೊರತು ಆ ವಸ್ತುಗಳನ್ನ ಕೊಡಬಹುದು. ಒಂದು ಸಾವಿರ ಕೊಡುತ್ತೆ, ಅದರ ಬದಲಾಗಿ ಇಲ್ಲ ಏಳರಿಂದ ಎಂಟು ಐಟಮ್ಸ್ ಗಳನ್ನ ಕಿಟ್ ಮುಖಾಂತರ ಕೊಡುವಂತಹ ಸಾಧ್ಯತೆ ಇದೆ. ಹೌದು, ಇದೇ ಬೇಳೆಕಾಳುಗಳಾಗಿರ್ಲಿ, ತೊಗರಿ ಬೇಳೆಗಳಾಗಿರ್ಲಿ, ಗಾಣದ ಎಣ್ಣೆ ಆಗಿರ್ಲಿ. ಈಗ ಒಂದೂರ ಐವತ್ತು ರೂಪಾಯಿ ಗಾಣದ ಎಣ್ಣೆ ಆಗಿದೆ ನಮ್ಮ ರಾಜ್ಯದಲ್ಲಿ. ಹೊರ ರಾಜ್ಯದಲ್ಲಿ ಹೋದ್ರೆ ಒಂದೂರ ಮೂವತ್ತು, ಒಂದೂರ ಇಪ್ಪತ್ತು ಈ ರೀತಿ ಸಿಗತ್ತೆ. ಯಾಕಂದ್ರೆ ಬೆಲೆ ಏರಿಕೆ ಆಗಿದೆ ನಮ್ಮಲ್ಲಿ. ಈಗ ಗ್ಯಾರಂಟಿ ಯೋಜನೆಗಳಿಂದಾಗಿ ಆಹಾರ ಇಲಾಖೆಗೆ ಒಂದು ನೋಡಿದ್ರಿ, ಆರ್ಥಿಕ ಇಲಾಖೆಗೆ ಯಾವಷ್ಟು ಹೊಡೆತ ಬಿದ್ದಿರ್ತಕ್ಕಂಥದ್ದು. ಹಾಗಾಗಿ ಬೆಲೆ ಏರಿಕೆ ಆಗಿದೆ. ಹಾಲಿನ ಬೆಲೆ ಆಗಿರುತ್ತೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಮೆಟ್ರೋನಲ್ಲಿ ಬೆಲೆ ಏರಿಕೆ ಆಗಿದೆ. ಈಗ ಮೆಟ್ರೋ ಪ್ರಾರಂಭವಾಯಿತು, ಮೋದಿ ಅವರು ಬಂದು ಮೊನ್ನೆನೆ ಪ್ರಾರಂಭ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ ಕೂಡ, ಬೆಂಗಳೂರಿನಲ್ಲಿ ಬಂದು ಪ್ರಾರಂಭ ಮಾಡಿದ್ರು. ಈಗ ಅಲ್ಲಿ ಕೂಡ ಟಿಕೆಟ್ ದರ ಹೆಚ್ಚಳ ಆಗಿದೆ. ನಮ್ಮ ಬಸ್ ನಲ್ಲಿ ಹೋದ್ರೆ ಪುರುಷರಿಗೆ ಟಿಕೆಟ್ ದರ ಹೆಚ್ಚಳ ಆಗಿದೆ. ಈ ರೀತಿ ಸಾಕಷ್ಟು ಬೆಲೆಗಳ ಏರಿಕೆ ಆಗಿದೆ. ವಿಧಾನಸೌಧಗಳಲ್ಲಿ ಹೋಗಿದ್ರೆ ಪ್ರತಿಯೊಂದು ಕಾಗದ ಪತ್ರಗಳ ಬೆಲೆ ಏರಿಕೆ ಆಗಿದೆ. ಹಾಗಾಗಿ ಇದರಿಂದ ಆರ್ಥಿಕ ಹೊರೆ ಯಾರಿಗ್ ಬೀಳುತ್ತೆ ಅಂದ್ರೆ ನಮಗೆ ಬೀಳುತ್ತೆ. ಗ್ಯಾರಂಟಿ ಯೋಜನೆಗಳನ್ನ ಎಷ್ಟು ಕೊಡ್ತಾರೋ, ಫ್ರೀ ಅಂತ ಯೋಜನೆಗಳನ್ನ ಎಷ್ಟು ಕೊಡ್ತಾರೋ ಅದರಿಂದ ನಮಗೆ ಹೊರೆ ಹೊರತು ಸರ್ಕಾರಕ್ಕಲ್ಲ. ಸರ್ಕಾರ ಕೊಡತ್ತೆ, ಆದ್ರೆ ಮತ್ತೆ ನಮ್ಮಿಂದಾನೇ ಕಸ್ಕೊಳ್ಳುತ್ತೆ. ಇದು ಗೊತ್ತಾಗ್ತಾ ಇದೆ. ಇಲ್ಲಿ ನೀವು ಸೂಕ್ಷ್ಮವಾಗಿ ವಿಚಾರ ಮಾಡ್ಬೇಕಷ್ಟೇ. ಇನ್ನು ಈ ಒಂದು ಸಾವಿರ ಕೊಡ್ತಾ ಇದೆಯಲ್ಲ, ಇದರ ಬದಲಾಗಿ ವಸ್ತುಗಳನ್ನ ಕೊಟ್ರೆ ಒಳ್ಳೇದು.
ಆ ಇಲ್ಲಿ ಅಲ್ಲಲ್ಲಿ ಒಂದ್ ಸ್ವಲ್ಪ ಜನರು ಹೇಳ್ತಾ ಇದ್ರು, ಈ ಗ್ಯಾರಂಟಿ ಯೋಜನೆ ಬಳ ಬದಲಾಗಿ ಗ್ಯಾಸ್ ಸಿಲಿಂಡರ್ ಫ್ರೀ ಆಗಿ ಕೊಟ್ರೆ ನಡೀತಾ ಇತ್ತು. ಈಗ ಯು ಪಿ ಎಲ್ ಇದೆ ನೋಡಿ, ಮೋದಿ ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್ ಅವರ ನೇತೃತ್ವದಲ್ಲಿ ಫ್ರೀ ಆಗಿ ಸಿಲಿಂಡರ್ ಕೊಡ್ತಾ ಇದ್ದಾರೆ. ಈ ರೀತಿ ನಮಗೆ ಸಿಲಿಂಡರ್ ಬೆಲೆ ಒಂದು ಸಾವಿರ ಇದೆ, ಅಷ್ಟು ಅದನ್ನ ಕಡಿತಗೊಳಿಸಿದ್ರೆ ಬೆಟರ್ ಇತ್ತಪ್ಪ. ಅಥವಾ ಗೃಹಲಕ್ಷ್ಮಿ ಯೋಜನೆ ಮಾತ್ರ ಜಾರಿ ತಂದಿದ್ರು ನಡೀತಿತ್ತು. ಆದ್ರೆ ಎಲ್ಲ ಯೋಜನೆಗಳನ್ನ ಜಾರಿ ತಂದು ಆ ಈ ಒಂದು ಯುವ ನಿಧಿ ಒಂದನ್ನ ಹೊರತುಪಡಿಸಿ ನಾಲ್ಕು ಯೋಜನೆಗಳು ಚಾಲ್ತಿಯಲ್ಲಿದ್ದಾವೆ. ಇದರಿಂದ ಬೆಲೆಗಳು ಏರಿಕೆ ಆಗ್ತಾ ಇದೆ. ಬೆಲೆಗಳು ಏರಿಕೆ ಆಗಿ ಮತ್ತೆ ನಮ್ಮಿಂದನ ತೆಗೆದುಕೊಂಡು ನಮಗೆ ದುಡ್ಡು ಬರ್ತಾ ಇದೆ ಅಂತ ಸಾಕಷ್ಟು ಜನ ಹೇಳ್ಕೊಳ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ವಿರೋಧ ಪಕ್ಷನೂ ಕೂಡ ಅದೇ ಹೇಳ್ತಾ ಇದೆ. ಈಗ ಈ ಒಂದು ಕೆ ವೈ ಸಿ ಮಾಡಿಸ್ಕೊಳ್ಬೇಕಂತ ತಿಳಿಸಿದ್ದಾರೆ. ಈ ಯೋಜನೆಯಲ್ಲಿ ಒಂದು ಸಾವಿರನಾದ್ರೂ ಸಿಗಲಿ ಅಥವಾ ವಸ್ತುಗಳನ್ನಾದ್ರೂ ಸಿಗಲಿ, ಆ ನಿಮಗೆ ಒಟ್ಟಾರೆಯಾಗಿ ಸಿಗಲಿದೆ. ಆದ್ರೆ ಇಲ್ಲಿ ನೀವು ಮಾಡ್ಬೇಕಾಗಿರ್ತಕ್ಕಂತಹ ಕೆಲಸ ಇಷ್ಟೇ. ಆ ನಿಮಗೆ ಎಲಿಜಿಬಲ್ ಇರ್ಬೇಕಂದ್ರೆ ನೀವು ಬಡತನ ರೇಖೆಗಿಂತ ಒಳಗಡೆ ಇರಬೇಕು. ಈ ಕೆ ವೈ ಸಿ ಅಂತೂ ಕಡ್ಡಾಯವಾಗಿ ಮಾಡಲೇಬೇಕು. ಆ ಇಲ್ಲಿ ನಗರ ಪ್ರದೇಶದಲ್ಲಿ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಒಳಗಡೆ ಇರಬೇಕು. ಅದೇ ರೀತಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು ವಾರ್ಷಿಕ ಆದಾಯ ಹೇಳ್ತಾ ಇದ್ದೀನಿ. ಒಂದು ನೂರು ಚದರ ಮೀಟರ್ ಅಷ್ಟು ಒಂದು ಮನೆ ಯಾರು ಇರುತ್ತೆ ಅದು ಸಿಟಿ ಸೈಡ್ ನಲ್ಲಿ ಅವ್ರಿಗೆ ಸಿಗೋದಿಲ್ಲ. ಅದ್ರ ಒಳಗಾಗಿ ಇದ್ದದ್ದೇ ಆದ್ರೆ ನಿಮ್ಗೆ ಆ ಈ ಒಂದು ಯೋಜನೆ ಸಿಗತ್ತೆ. ಫೋರ್ ವೀಲರ್ ವಾಹನಗಳನ್ನ ಹೊಂದಿದಂತವರಿಗೆ ಸಿಗೋದಿಲ್ಲ. ಸೊ ಒಟ್ಟಾರೆಯಾಗಿ ಬಿ ಪಿ ಎಲ್ ಇದ್ದವರಿಗೆ ಮಾತ್ರ. ಬಿ ಪಿ ಎಲ್ ಗೆ ಏನೇನ್ ಅರ್ಹತೆ ಇರಬೇಕು ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದ್ದೆ ಆದ್ರೆ ನಮಗೆ ಈ ಸ್ಕೀಮ್ಸ್ ಸಿಗೋದಿಲ್ಲ. ಇಲ್ಲಿ ವಸ್ತುಗಳನ್ನ ಕೊಡುವಂತಹ ಸಾಧ್ಯತೆ ಇದೆ ಅಥವಾ ಒಂದು ಸಾವಿರ ನಿಮ್ಮ ಅಕೌಂಟ್ಗೆನೆ ಜಮಾ ಮಾಡುವಂತಹ ಸಾಧ್ಯತೆ ಇದೆ. ಹೌದು, ಇದು ಬಹಳಷ್ಟು ದಿನದಿಂದ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕಾಯ್ದು ನೋಡ್ಬೇಕಾಗಿದೆ. ಇದೇ ಒಂದು ಡಿಸೆಂಬರ್ ಒಳಗಾಗಿ ಜಾರಿ ಮಾಡಲಿದೆ ಅಂತಕ್ಕಂತಹ ಇನ್ಫಾರ್ಮೇಶನ್ ಸಿಕ್ಕಿರ್ತಕ್ಕಂಥದ್ದು. ಸೊ ಈ ನ್ಯಾಷನಲ್ ಸೆಕ್ಯೂರಿಟಿ ಒಂದು ಆ ಒಂದು ಈ ಕೆ ವೈ ಸಿ ಅನ್ನುವಂಥದ್ದು ತಂದಿರತಕ್ಕಂಥದ್ದು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಕಾಯ್ದೆಯ ಪ್ರಕಾರ ಯಾರ್ಯಾರು ಬಡವರು ಇರ್ತಾರೆ ಅಂತವರಿಗೆ ಮಾತ್ರ ಈ ಒಂದು ಯೋಜನೆಗಳು ಸಿಗಬೇಕಂತ ತಿಳಿಸಿದ್ದಾರೆ. ಅದಕ್ಕೋಸ್ಕರ ಈ ಕೆ ವೈ ಸಿ ಕಡ್ಡಾಯ ಆಗಿದೆ. ಎಲ್ಲರೂ ಕೂಡ ಆಧಾರ್ ಕಾರ್ಡ್ ಅನ್ನ ಒಂದು ರೇಷನ್ ಕಾರ್ಡ್ ಗಳಿಗೆ ಲಿಂಕ್ ಮಾಡಿಸ್ಕೊಳ್ಬೇಕು. ಆಗ ಮಾತ್ರ, ಬರೀ ಈಗ ಮುಖ್ಯಸ್ಥೆ ಅಷ್ಟೇ ಅಲ್ಲ, ಮನೆಯಲ್ಲಿ ಇರ್ತಕ್ಕಂತಹ ಎಲ್ಲ ಕುಟುಂಬಸ್ಥರು ಕೂಡ ಈ ಕೆ ವೈ ಸಿ ಮಾಡಿಸ್ಕೊಳ್ಬೇಕು. ಆಗ ಮಾತ್ರ ಈ ಒಂದು ಯೋಜನೆಗಳು ಸಿಗಲಿಕ್ಕೆ ಸಾಧ್ಯ ಇದೆ. ಸೊ ಪ್ರತಿಯೊಬ್ರು ಕೂಡ ಈ ಕೆಲಸ ಮಾಡಿ. ಇದನ್ನ ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರು ಕೂಡ ಇದನ್ನ ತಿಳಿಸಿರ್ತಕ್ಕಂಥದ್ದು, ಆಹಾರ ಸಚಿವರು. ಪ್ರತಿಯೊಬ್ಬರು ಕೂಡ ಈ ರೀತಿ ನೀವು ಕೆಲಸ ಮಾಡಿದ್ದೆ ಆದ್ರೆ ನಿಮ್ಗೆ ಡೆಫಿನೆಟ್ಲಿ ಈ ಒಂದು ಯೋಜನೆ ಸಿಗತ್ತೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಅತಿ ಶೀಘ್ರದಲ್ಲಿ ಬರಲಿದೆ, ನೀವು ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಇಟ್ಕೊಳ್ಳಿ. ಸೊ ಇಷ್ಟು ಅಪ್ಡೇಟ್ ಅನ್ನ ತಿಳಿಸಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.